ಅಣ್ಣ, ಫೋನ್ ಸೈಲೆಂಟ್.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಜು ಕೂಡಿಗೆ ಅವರೇ, ನಮ್ಮ ಪಕ್ಷದ ಎಲ್ಲ ಗೌರವಾನ್ವಿತ ಹಿರಿಯ ಮುಖಂಡರುಗಳೇ, ಪ್ರಾರಂಭದಲ್ಲಿ 114 ವರ್ಷ ಬಾಳಿದಂಥ ಹಿರಿಯ ಜೀವಿ ಸಾಲುಮರದ ತಿಮ್ಮಕ್ಕನ ಒಂದು ನಿಧನಕ್ಕೆ ಸಂತಾಪವನ್ನು ಸೂಚಿಸುತ್ತಾ, ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ. ಇವತ್ತಿನ ಯುವ ಪೀಳಿಗೆ ಆಕೆಯ ಮಾರ್ಗದರ್ಶನದಲ್ಲಿ ಮುನ್ನಡೆಯಲಿ ಅಂತ ಹಾರೈಸುತ್ತಾ, ರಾಮನಗರ ಜಿಲ್ಲೆಯಲ್ಲಿ ಹುಲ್ಕಲ್ ಮತ್ತು ಕುದೂರು ನಡುವೆ ಸುಮಾರು 4.5 ಕಿಲೋಮೀಟರ್ ದೂರದಲ್ಲಿ 385 ಆಲದ ಮರಗಳನ್ನು ನೆಟ್ಟು ಬೆಳೆಸಿದಂಥ ಒಬ್ಬ ಮಹಿಳೆ, 8,000ಕ್ಕೂ ಹೆಚ್ಚು ಗಿಡಗಳನ್ನು ಇದುವರೆಗೂ ತನ್ನ ಜೀವನದಲ್ಲಿ ನೆಟ್ಟು ಪೋಷಿಸಿದಂಥ ಒಬ್ಬ ಮಹಾನ್ ತಾಯಿ. 2019ರಲ್ಲಿ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ, ಭಾರತದ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ, 1997ರಲ್ಲಿ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ, 2006ರಲ್ಲಿ ರಾಜ್ಯೋತ್ಸವ ಪ್ರಾದೇಶಿಕ ಕೇಂದ್ರೀಯ ವತಿಯಿಂದ ಡಾಕ್ಟ್ರೇಟ್ ಪದವಿಯನ್ನು ಕೂಡ ನೀಡಿ ಗೌರವಿಸಿದೆ. ಮತ್ತೊಮ್ಮೆ ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇವೆ. ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಭಾರತೀಯ ಜನತಾ ಪಕ್ಷ ಅತ್ಯಂತ ಹೆಮ್ಮೆಯನ್ನು ಪಡುವಂಥ ದಿವಸ ಇದು. ಬಿಹಾರದಲ್ಲಿ ನಡೆದಂಥ ಎರಡು ಹಂತ, ಒಂದು ಸ್ವಲ್ಪ ಸ್ವಿಚ್ ಆಫ್ ಮಾಡಿರಿ, ಇಲ್ಲ ಸೈಲೆಂಟ್ ಇಟ್ಕೊಡ್ರಿ. ಎರಡು ಹಂತಗಳ ಚುನಾವಣೆ ಭಾಳ ಅಬ್ಬರದ ಪ್ರಚಾರವನ್ನು, ಸಣ್ಣ ಮಕ್ಕಳು ಕೂಡ ನಗುವಂಥ ವಿಷಯವನ್ನು ಈ ದೇಶದ ಧೀಮಂತ ನಾಯಕ ರಾಹುಲ್ ಗಾಂಧಿ ಅವರು ಪ್ರಚಾರ ಮಾಡಿದರು. ಮತ್ತು ತಮ್ಮ ಯಥಾರೀತಿ ಮತಚೋರಿಯ ಪ್ರಯತ್ನವನ್ನು ಕೂಡ ಪ್ರಸ್ತಾವನೆ ಮಾಡಿದರು. ಆದರೆ ಬಿಹಾರ ಜನತೆ ಈ ದೇಶದ ಹೆಮ್ಮೆಯ ನಾಯಕರು, ಪ್ರಧಾನಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವ, ಸನ್ಮಾನ್ಯ ಅಮಿತ್ ಶಾಜಿಯವರ ನಾಯಕತ್ವ, ಜೊತೆಗೆ ನಿತೀಶ್ ಕುಮಾರ್ ಅವರ ನಾಯಕತ್ವವನ್ನು ಮೆಚ್ಚಿ ಬಹುತೇಕ 198, 99 ಸ್ಥಾನಗಳತ್ತ BJP ಇವತ್ತು ಗೆಲುವಿನತ್ತ ಓಡ್ತಾ ಇದೆ.
ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಹೇಳಿಕೊಳ್ಳುವಂಥ ಕಾಂಗ್ರೆಸ್ ಕೇವಲ 4 ಸ್ಥಾನಕ್ಕೆ ಇಳಿದಿದ್ದು ಒಂದು ಆ ಪಕ್ಷದ ದುರಂತವೇ ಸರಿ ಅನ್ನುವಂಥ ಮಾತನ್ನು ಹೇಳ್ತಾ, ನರೇಂದ್ರ ಮೋದಿಯವರ ಮೇಲೆ ವಿಶ್ವಾಸ ಇಟ್ಟು ಈ ಪ್ರಮಾಣದಲ್ಲಿ ಮತ್ತೊಮ್ಮೆ ಬಿಹಾರದಲ್ಲಿ NDA ಮೈತ್ರಿಕೂಟಕ್ಕೆ ಅಧಿಕಾರವನ್ನು ತಂದುಕೊಟ್ಟಂಥ ಬಿಹಾರದ ಜನತೆಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ನಾನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿಗಳ ಬಗ್ಗೆ ಎಲ್ಲಿ ಹೊಕ್ಕಿ ಬರು ಕುಂತಲ್ಲೇ ಮಕ್ಕೊಂಡಲ್ಲೇ ನರೇಂದ್ರ ಮೋದಿ ಹಟಾವ್, ನರೇಂದ್ರ ಮೋದಿ ಹಟಾವ್, ಇದನ್ನು ಬಿಟ್ಟರೆ ಅವ್ರಿಗೆ ಬೇರೆ ಚುನಾವಣೆ ಭಾಷಣನೇ ಬರೋದಿಲ್ಲ. ಆದ್ರೆ ದೇಶದೆಲ್ಲೆಡೆ ಕಾಂಗ್ರೆಸ್ ಹಟಾವು ಅನ್ನುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಮುಂದೆ ಕರ್ನಾಟಕಕ್ಕೂ ಕೂಡ ಇದೇ ಗತಿ ಬರ್ತೈತಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇನ್ನು ನಮ್ಮ ರಾಜ್ಯದ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ಬಗ್ಗೆ ಹೇಳಬೇಕಂದ್ರೆ, ನಾನು ಪ್ರತಿದಿನ ನರಗುಂದಿಂದ ಗದಗಕ್ಕೆ ವಾರದಾಗ ಒಂದು 2 ಸಲ ಕಾರ್ಯಕ್ರಮ ಇದ್ದರೆ 3 ಸಲ ಬರ್ತೇನೆ. ನವಲಗುಂದಿಂದ ಅಣ್ಣಿಗೇರಿ ಮಠ ನಾನೇ ರಸ್ತೆ ಮಾಡಿಸಿದ್ದೆ PWD ಮಂತ್ರಿ ಇದ್ದಾಗ. ಈಗ ಅಲ್ಲೇನು ಗುಂಡಿ ಬಿದ್ದಾವಲ್ಲ, ಆ ಗುಂಡಿ ಮುಚ್ಚಂತ ಹೇಳಕತ್ತಿ ಒಂದು 3-4 ತಿಂಗಳಾತು. ನಾನು ದಿವಸ ಅಲ್ಲಿ ಬರೋ ಸತ್ಯಕ್ಕೊಮ್ಮೆ ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ ಫೋನ್ ಮಾಡ್ತೇನೆ, ಇದುವರೆಗೂ ಒಂದು ಗುಂಡಿ ಮುಚ್ಚೋಕ್ಕಾಗಿಲ್ಲ. ಗುಂಡಿ ಅಂದರೆ ಎಂಥವು, ನಾವು ನಿಮ್ಮನ್ನು ಕರ್ಕೊಂಡೋಗಿ ತೋರಿಸ್ಬೇಕಂತ ಮಾಡೇನಿ, ಕ್ಯಾಮ್ರಾಮನ್ ಕರ್ಕೊಂಡೋಗಿ ಒಂದೊಂದು ಫೂಟ್ ಗುಂಡಿ, ಆ ಗುಂಡಿ ತಪ್ಸೋಕೆ ಆ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಇದ್ರಿಗೆ ಗಾಡಿ ಬರ್ತೈತಿ. ಯಾವಾಗ ಎಷ್ಟು ಆಕ್ಸಿಡೆಂಟ್ ಆಕೈತೋ, ಯಾರ ಪ್ರಾಣ ಹೋಗೈತೋ ಗೊತ್ತಿಲ್ಲ. ಒಂದು ಗುಂಡಿ ಮುಚ್ಚಲಿಕ್ಕೆ ಸಾಧ್ಯವಾಗದಂಥ ನಾಲಾಯಕ್ ಸರ್ಕಾರ ಇದು. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ಲ. ಮಾತೆತ್ತಿರೋದೊಂದು ಪಂಚ ಗ್ಯಾರಂಟಿ. ಪಂಚ ಗ್ಯಾರಂಟಿ ನಮ್ದು ಯಾರ್ದೂ ವಿರೋಧ ಇಲ್ಲ. ಪಂಚ ಗ್ಯಾರಂಟಿನಾರು ಎಲ್ಲಿ ಸಮರ್ಪಕವಾಗಿ ಕೊಡಕತ್ತೀರಿ? ಆ ತಾಯಂದಿರು ಬಸ್ನಲ್ಲಿ ಏನು ಹೋಗ್ತಾರಲ್ಲ, ಯಾವ ವ್ಯವಸ್ಥೆ ಅದು, ಯಾವ ಗ್ಯಾರಂಟಿ ಅದು? ಶಕ್ತಿ ಯೋಜನೆ. ಅದೊಂದು ಬಿಟ್ರೆ ಯಾವ ಯೋಜನೆಗಳು ಸರಿಯಾಗಿ ಮುಟ್ತಾ ಇಲ್ಲ. ಚುನಾವಣಾ ಪ್ರಚಾರಕ್ಕೆ ತೊಗೊಂಡ್ರಿ, ಜನರಿಂದ ಮತವನ್ನು ಹಾಕಿಸ್ಕೊಂಡ್ರಿ, ಅಭಿವೃದ್ಧಿಗೆ ಹಣ ಇಲ್ಲ. ನಾವಲ್ಲ, ಕಾಂಗ್ರೆಸ್ ಪಕ್ಷದ ಶಾಸಕರು ಹೇಳ್ತಾರೆ, ನಿಮ್ಮ ಚಾನಲ್ಗಳನ್ನು ರಾತ್ರಿ ನಾವು ನ್ಯೂಸ್ ನೋಡೋಕಂತ ಹಚ್ಚಿರ ಅಭಿವೃದ್ಧಿದು ಒಂದು ವಿಷಯ ಇರೋದಿಲ್ಲ. 5 ವರ್ಷ ನಾ ಮುಖ್ಯಮಂತ್ರಿ ಅಂತ ಒಬ್ರು ಅಂತಾರೆ, 5 ವರ್ಷ DK Shivakumar ಸಾಹೇಬರು ಮುಖ್ಯಮಂತ್ರಿ ಅಂತ ಒಬ್ರು ಅಂತಾರೆ. ಇದನ್ನು ಬಿಟ್ಟರೆ ಬೇರೆ ನ್ಯೂಸೇ ಇಲ್ಲ ಸುಮಾರು ಒಂದು 2 ತಿಂಗಳಿಂದ. ನೀವು ಮುಖ್ಯಮಂತ್ರಿ ಯಾರೇ ಆಗಲಿ, ನೀವಾರ ಏರಿ ಸಿದ್ದರಾಮಯ್ಯ ಸಾಹೇಬರು ನೀವಾರ ಕಂಟಿನ್ಯೂ ಆಗ್ರಿ, ಇಲ್ಲ DK ಶಿವಕುಮಾರ್ಗೆ ಮಾತನ್ನ ಅಂತ ಬಿಟ್ಟು ಕೊಟ್ಟು ಅದು ಏನಾರ ನಿಮ್ಮವರಡು ಮಾತುಕತೆ ಆಗಿತ್ತು ಅಂದ್ರೆ ಅದನ್ನಾರ ಮಾಡಿರಿ. ಈ ಮುಖ್ಯಮಂತ್ರಿ ಗೊಂದಲಕ್ಕೆ ತೆರೆ ಎಳೀರಿ, ತೆರೆ ಎಳೆದು ಅಭಿವೃದ್ಧಿ ಕಡೆ ಕೆಲಸ ಮಾಡಿರಿ.
ತಾವು ಮುಖ್ಯಮಂತ್ರಿಗಳಾಗಿ ಇಂಟೆಲಿಜೆನ್ಸ್ ರಿಪೋರ್ಟ್ ನಿಮ್ಮ ಕಡೆ ಇರುತ್ತೆ. ಯಾವ್ಯಾವ ಸಚಿವರು ವಿಧಾನಸೌಧದ ಕಚೇರಿಯಲ್ಲಿ ಒಂದು ತಿಂಗಳದೊಳಗೆ ಎಷ್ಟು ದಿವಸ ಕುಂತಾರ, ಎಷ್ಟು ತಾಸು ಕುಂತಾರ ಅನ್ನೋದು ಜನರ ಮುಂದಿಟ್ಟು ಬಿಡ್ರಿ, ಅಷ್ಟೇ ಸಾಕು. ಅಭಿವೃದ್ಧಿ ಮಾಡೋದು ದೂರ ಉಳೀತಿ. ನಿಮ್ಮ ಸಚಿವರು ಅವ್ರಿಗೆ ಆದಂಥ ವಿಧಾನಸೌಧ ಮತ್ತು ವಿಕಾಸಸೌಧದ ಕೊಠಡಿಯಲ್ಲಿ ಕಳೆದ 3 ತಿಂಗಳಿಂದ ಎಷ್ಟು ದಿವಸ ಕುಂತಾರ, ಎಷ್ಟು ತಾಸು ಕುಂತಾರ. ಯಾಕಂದರೆ ಇಂಟೆಲಿಜೆನ್ಸ್ ಪೊಲೀಸರು ವಿಧಾನಸೌಧ ಸುತ್ತ ಇರ್ತಾರೆ. ಅದರ ಮಾಹಿತಿ ತಕ್ಕೊಂಡು ಜನರ ಮುಂದೆ ಅದನ್ನಾರ ಹೇಳ್ರಿ. ಅಭಿವೃದ್ಧಿ ಕಡೆಗೆ ಇನ್ನಾದರೂ ಲಕ್ಷ್ಯ ಕೊಡ್ರಿ. ಸಂಪನ್ಮೂಲ ಕ್ರೋಢೀಕರಣೆಗೆ ಲಕ್ಷ್ಯ ಕೊಟ್ಟು ಬರೇ ನಿಮಗೆ ಮುಖ್ಯಮಂತ್ರಿಯಾಗಿ ಮೂರನೇ ಮಡಿಯೊಳಗೆ ಕುಂಡ್ರಕ್ಕೆ ಜನ ಅಧಿಕಾರ ಹಾಕಿಲ್ಲ, ಅಧಿಕಾರ ಕೊಟ್ಟಿಲ್ಲ. 133, 134 ಮಂದಿನ ಆರಿಸಿ ಕಳ್ಸ್ಯಾರ. ಇನ್ನಾದರೂ ಅಭಿವೃದ್ಧಿ ಕಡೆಗೆ ಗಮನವನ್ನು ಕೊಟ್ಟು ಮೊದಲು ರಸ್ತೆ ಗುಂಡಿ ತುಂಬ್ರಿ. ಬೆಳೆ ಪರಿಹಾರ, ಇಷ್ಟು ಬೆಳೆ ಹಾನಿಯಾಗೈತಿ, ಹೆಸರು ಹಾನಿ ಆಗೈತಿ, ಗೋವಿನ ಜೋಳ ಹಾನಿಯಾಗ್ಯದ, ಪರಿಹಾರ ಕೇಂದ್ರ NDRF ಇದು ಏನು ಕೊಟ್ಟೈತಲ್ಲ, ಅದೇ ದುಡ್ಡನ್ನು ಮಾತ್ರ ನೀವು ಕೊಡಕತ್ತೀರಿ. ನಿಮ್ಮ ಪಾಲೇನು? ನಿಮ್ಮ ಪಾಲೇನು? ನಾವು ರೈತರ ಪರವಾಗಿದ್ದೇವೆ ಅಂತ ಹೇಳ್ತೀರಲ್ಲ, ನಿಮ್ಮ ಪರವಾಗಿ ನಿಮ್ಮ ಪಾಲೇನಪ್ಪ ಬೆಳೆ ಪರಿಹಾರಕ್ಕೆ? ನಿಮ್ಮದು ಕೈಲೇ ನಮ್ಮ ಸರ್ಕಾರ ಇದ್ದಾಗ 50,000 ಕೊಟ್ಟೇವೆ ಎಕರೆಗೆ. ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ, ಬೊಮ್ಮಾಯಿಯವ್ರ ಸರ್ಕಾರ ಇದ್ದಾಗ 50,000 ಕೊಟ್ಟೇವೆ. ನೀವೇನು ಕೇಂದ್ರ ಸರ್ಕಾರದ ಬಂದೈತಿ ಅದನ್ನಷ್ಟು ಕೊಟ್ಟು ಕೈ ತಕ್ಕೊಂಡು ಕುಂತೀರಿ. ಅದು ಪೂರ್ತಿ ಸರ್ವೆ ಮಾಡಬೇಡ ಅಂತ ಹೇಳಿರಿ ತಹಸೀಲ್ದಾರ್ಗಳಿಗೆ. ಸ್ವಲ್ಪ ಎಡಕ ಬಲಕ ಹಳ್ಳ ಕೊಳ್ಳ ಮಳೆ ಇದ್ದಲ್ಲಿ ಅಷ್ಟೇ ಎಡಕ ಬಲಕ ತಕ್ಕೋ ಅಂತ ಹೇಳಿರಿ. ವ್ಯಾಪಕ ಮಳೆಯಾಗಿ ಎಂಟೈರ್ ಸರ್ವೆ ಆಗಿಲ್ಲ, ಎಲ್ಲೋ ಒಂದು ರ್ಯಾಂಡಮ್ ಸರ್ವೆ ಮಾಡಿ ಅದಕ್ಕಷ್ಟೇ ಕೊಡಕತ್ತೀರಿ. ಬೆಳೆ ಪರಿಹಾರವನ್ನು ಕೊಡೋಕ್ಕಾಗದಂಥ ಕೈಲಾಗದ ಹೇಡಿ ಸರ್ಕಾರ ಇದು. ಇನ್ನಾದರೂ ರೈತರಿಗೆ ಹಾನಿಯಾದಂಥ ಬೆಳೆಗಳಿಗೆ ಪರಿಹಾರವನ್ನು ಕೊಡ್ರಿ. ಪರಿಹಾರವನ್ನು ಕೊಟ್ಟು ರಸ್ತೆ ಗುಂಡಿಗಳನ್ನು ಮುಚ್ಚ್ರಿ. ಕಾನೂನು ಸುವ್ಯವಸ್ಥತೆ, ನಿನ್ನೆ ಮೊದಲ ಘಟನೆ ನೋಡಿದ್ರೆ ಏನು ಅನಿಸ್ತೈತಿ? ಏನು SP ಏನು ಮಾಡ್ತಿದ್ದ? Bagalkot SP, Bagalkot DC ಏನು ಮಾಡ್ತಿದ್ದ? ಬಾಗಲಕೋಟೆ CEO ಏನು ಮಾಡ್ತಿದ್ದ? 50 ಲಾರಿಗಳಿಗೆ ಪುಡಾರಿ ರೈತರು ಬೆಂಕಿ ಹಚ್ಚಿದ್ರು. ಯಾರಿಗೆ ಬೆಂಕಿ ಹಚ್ಕೊಂತ ಅಡ್ಡಾಡ್ತಾರಲ್ಲ, ಇವ್ರು 10 ಎಕರೆ ಕಬ್ಬಿರೋದಿಲ್ಲ. 50 ಲಾರಿ ಅವನ ಜೀವನ ಒಂದು ವರ್ಷ ಕಷ್ಟಪಟ್ಟು ಎಲ್ಲ ಕುಟುಂಬ ಸಹಿತ ದುಡ್ದಿರ್ತಾನೆ ರೈತ. ಇನ್ನೇನು ಫ್ಯಾಕ್ಟ್ರಿ ಬಾಗ್ಲಿಕ್ಕೆ ಹೋಗಿ ಮುಟ್ಟಬೇಕು ಅನ್ನೋರ್ಲಾಗನ ಬೆಂಕಿ ಹಚ್ಬಿಟ್ರು. ಬಡ್ದಾರ ರೈತರನ್ನ ಟಿವ್ಯಾಗ ನೋಡ್ತಿದ್ದೀವಿ, ಪೆಟ್ರೋಲ್ ಉಗ್ಗಿಗೆ ಬೆಂಕಿ ಹಚ್ಚಾರ.
ನಮ್ಮ ಪರಮೇಶ್ವರನ್ ಕೇಳ್ರಿ, ನನಗೆ ಮಾಹಿತಿ ಇಲ್ಲ, ತರಿಸ್ಕೊಂಡು ಹೇಳ್ತೇನೆ ಅಂತಾರೆ. ನನ್ನ ಕಡೆ ಮಾಹಿತಿ ಇಲ್ಲ, ನಾನು ತರಿಸ್ಕೊಂಡು ಹೇಳ್ತೇನೆ ಅಂತಾರೆ. ಇದನ್ನು ಬಿಟ್ಟರೆ ನಮ್ಮ ಪರಮೇಶ್ವರ್ 2.5 ವರ್ಷದ ಬೇರೆ ಯಾವುದೂ ಮಾತಾಡಲಿಲ್ಲ. ಕಾನೂನು ಸುವ್ಯವಸ್ಥತೆ ಹದಗೆಟ್ಟೈತಿ, ಹಣಕಾಸಿನ ಪರಿಸ್ಥಿತಿ ಹದಗೆಟ್ಟೈತಿ, ವಿಧಾನಸೌಧದೊಳಗೆ ಒಬ್ಬ ಸಚಿವರು ಕುಂಡಿರೋದಿಲ್ಲ. ಇಷ್ಟು ಕೈಲಾಗದ ಸರ್ಕಾರವನ್ನು ನಡೆಸೋದಕ್ಕಿಂತ ರಾಜೀನಾಮೆ ಬಿಸಾಕಿ ಚುನಾವಣೆಯನ್ನು ಘೋಷಣೆ ಮಾಡಿರಿ ಅಂತ ನಾನು ಮನವಿ ಮಾಡ್ತೇನೆ, ಒತ್ತಡ ಮಾಡ್ತೇನೆ. ಮತ್ತೊಮ್ಮೆ ಬಿಹಾರದ ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರಿಗೆ ಪ್ರತಿಬಂಧವನ್ನು ಹೇರ್ತೇನೆ. ನನ್ನ ಕಾಲ ಮೇಲೆ ನಾನು ಹೇಗೆ ನಿಂತ್ಕೋಬೋದು, ಕೇವಲ 1 ಎಕರೆ 2 ಎಕರೆ ಜಮೀನಿನಲ್ಲಿ ಸಾಲ ಇಲ್ಲದೆ ನಾ ಕಮತ ಹೆಂಗೆ ಮಾಡ್ಬೋದು, ಆದರ್ಶ ಕುಟುಂಬ ಹೆಂಗಿರಬೇಕು, ಗರ್ಭಿಣಿ ತಾಯಂದಿರಿಗೆ ಸಂಸ್ಕಾರ ಯಾವ ರೀತಿ ಕೊಡಬೇಕನ್ನುವಂಥ ಒಂದು ಪಾಠಶಾಲೆ ಕನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳ ನೇತೃತ್ವದಲ್ಲಿ ಅವ್ರಿಗೆ ಎಲ್ಲಿ ಬೇಕಾದಲ್ಲಿ ಪ್ರತಿಬಂಧಕಾಜ್ಞೆಯನ್ನು ಹಾಕಾಕತ್ತಾರ ಜಿಲ್ಲಾಧಿಕಾರಿಗಳ ಮುಖಾಂತರ. ಅದರ ವಿರುದ್ಧ ನಾಳೆ ಗದಗ ಜಿಲ್ಲೆಯಲ್ಲಿ, ಗದಗ ನಗರದಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ನಾವು ಮಾಡಿಕೊಂಡು ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ರೀತಿಯ ಧೋರಣೆ ಸರಿಯಲ್ಲ, ಅವರಿಗೆ ಜಿಲ್ಲೆಯ ಪ್ರವೇಶವನ್ನು ನಿಷೇಧ ಮಾಡುವುದನ್ನು ಕೈ ಬಿಡಬೇಕನ್ನುವಂಥ ಮನವಿಯನ್ನು ಮಾಡ್ತೇವೆ. ಮಾಧ್ಯಮದ ಸ್ನೇಹಿತರಿಗೂ ಕೂಡ ಆಹ್ವಾನ ಇದೆ. ತೇಜಸ್ವಿ ಯಾದವ್ ಒಬ್ಬ ಯುವಕ, ಅವನ ಬಾಳೆ ಹೆಂಗಾತಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಒಂದು ಗಾದೆ ಮಾತೈತಿ, ಎಮ್ಮೆ ಕೂಡ ಆಡಿ ಆಕಳ ಏನೋ ತಿನ್ನಕ್ಕೆ ಕಲಿತಂತ. ಎಮ್ಮೆ ಕೂಡ ಆಡಿ ಆಕಳ ಏನೋ ತಿನ್ನಕ್ಕೆ ಕಲಿತಂತ. ತೇಜಸ್ವಿ ಯಾದವನ ಬಾಳೆ ಹಂಗಾತ್. ಕಾಂಗ್ರೆಸ್ ಬಿಟ್ಟು ನಿಂತಿದ್ದಂದ್ರೆ ಇನ್ನೊಂದು 5-10 ಸೀಟ್ ಹೆಚ್ಚಿಗೆರ ಬರ್ತಿದ್ದು ಅವನು. ಅರ್ಥ ಆತಲ್ಲ ಗಾದೆ ಮಾತು?
ಸರ್, ಪ್ರಶಾಂತ್ ಕಿಶೋರ್ ಇದೇ ಮೊದಲ ಬಾರಿ ಸ್ಪರ್ಧೆ ಮಾಡಿದ್ರು ಅವರು ಕೂಡ.
ಧನ್ಯ. ಪ್ರಶಾಂತ್ ಕಿಶೋರ್ ಅವ್ರ ಬಗ್ಗೆ ನನಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ಏನಕ್ಕತಿ, ಒಮ್ಮೆ ನಾವು ತೆಗೆದುಕೊಂಡಂಥ ಕ್ರಮಗಳು ಅತಿಯಾದ ಯಶಸ್ಸನ್ನು ಕಂಡಾಗ, ಓ ನನ್ನ ಅಂತ್ಯಕ್ಕೆ ಅತಿಯಾದ ಒಂದು ಅತಿಯೇಂದ್ರ ಶಕ್ತಿ ಐತೆ ಅಂತ ನಾವು ತಿಳ್ಕೊಂಡ್ಬಿಡ್ತೇವೆ. ನಾನು ಹಿಡ್ಕೊಂಡು ಏನೋ ಮಾಡುವಂಥದ್ದು ದೊಡ್ಡ ಪ್ರಮಾಣದ ಸಕ್ಸಸ್ ನನಗೆ ಸಿಕ್ತೆ ಅಂದ್ರೆ, ಓ ನನ್ನಿಂದ ನನ್ನಂತ್ಯಕ್ಕೇನೋ ಅತೀಂದ್ರ ಶಕ್ತಿ ಐತಿ, ಏನು ಬೇಕಾದ ನಾ ಮಾಡಬಲ್ಲೆ ಅನ್ನುವಂಥ ಭಾವನೆ ಮನುಷ್ಯ ಸಹಜ ಒಂದು ದೌರ್ಬಲ್ಯ. ಬಹುತೇಕ ಆ ದೌರ್ಬಲ್ಯನೂ ಪ್ರಶಾಂತ್ ಕಿಶೋರಿಗೆ ಇರ್ಬೋದು ಅಂತ ನನ್ನ ಭಾವನೆ. ನಾನು ಅವ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಒಬ್ಬ ಚುನಾವಣಾ ವಿಶ್ಲೇಷಕ ಅವರು. ನೀವು ಮಾಧ್ಯಮದವ್ರು ಏನು ಮಾಡ್ತೀರಿ, ಬಿರುದು ಕೊಟ್ಟು ಬಿಡ್ತೀರಿ, ಚುನಾವಣಾ ಚಾಣಕ್ಯ ಹಂಗೆ ಹಿಂಗೆ ಅಂತ. ಒಮ್ಮಲಿಗೆ ಯಾವ ಒಂದೆರಡು ರೂಪಾಯಿ ಹೇಳಿದ್ದ ಪ್ರಾಡಕ್ಟ್ ಹೇಳಿದ್ದ ಆದರೆ ಕರೆಕ್ಟ್ ಅದು. ಈಗ ನಮ್ಮ ರಾಜ್ಯಕ್ಕೆ ತಂದಿಟ್ಟ ಪರಿಸ್ಥಿತಿ ಅವರು ಅದರ ಕಾರಣ ಅದಾರ. ಜನರಿಗೆ ಏನು ಸಿಗಲ್ದಂಗೆ ಮಾಡೋಕ್ಕೆ ಅವರು ಕಾರಣ ಅದಾರ. ಇಂಥವು ಘೋಷಣೆ ಮಾಡಿಬಿಡ್ರಿ ಅಂತ ಹೇಳಿ ಅವ್ನು ದಿಲ್ಲಿಗೆ ಹೋದ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಚೂರಿ ಚಂದ ಕಾಣ್ತೈತೆ, ರಾತ್ರಿ ಬಂಗಾರದೈತೆ ಅಂತೇಳಿ ನುಂಗಿಬಿಟ್ರು. ಮುಂಜಾನೆ ಎದ್ದ ಹಿಂಗೆ ಆಗ್ಬಿಟ್ಟೈತೆ ನಮ್ಮ ರಾಜ್ಯದ ಪರಿಸ್ಥಿತಿ.